Hi friends, welcome back to my YouTube channel. ಇವತ್ತು ನಾನು ಒಳ್ಳೆ ಬ್ಯೂಟಿಫುಲ್ ಆದ ಪ್ಲೇಸ್ನ ತೋರಿಸ್ತಾ ಇದ್ದೀನಿ. ಅದೇನಪ್ಪ ಅಂತ ಅಂದರೆ, ಫಸ್ಟಿಗೆ ನಾವು ಸಕ್ಕರೆ ಬೈಲಿಗೆ ಹೋಗಿದ್ವಿ. ಸೊ ಮಕ್ಕಳಿಗೆಲ್ಲ ಸಮ್ಮರ್ ಹಾಲಿಡೇ ಇತ್ತಲ್ಲ, ಹಾಗಾಗಿ ಟ್ರಿಪ್ಪಿಗೆ ಕರ್ಕೊಂಡು ಹೋಗಿದ್ವಿ. ಸಕ್ಕರೆ ಬೈಲು ಇದು ಗೊತ್ತೇ ಇರುತ್ತೆ, ಶಿವಮೊಗ್ಗದ ಹತ್ರ ಇರುತ್ತೆ. ಹಾಗಾಗಿ ಫಸ್ಟ್ ನಾವು ಹೋಗೋ ಪ್ಲೇಸಲ್ಲಿ ಇದು ಫಸ್ಟ್ ವಿಸಿಟ್ ಮಾಡಿ ಹೋಗ್ತಾ ಇದ್ವಿ. ಇಲ್ಲಿ ಆನೆಗಳನ್ನೆಲ್ಲ ನೋಡ್ಕೊಂಡು ನಾವು ನೆಕ್ಸ್ಟು ಒಂದು ಬ್ಯೂಟಿಫುಲ್ ಆದ ಪ್ಲೇಸ್ ಅಂದರೆ ಸೂಪರಾಗಿದೆ, ಆ ಪ್ಲೇಸಿಗೆ ಹೋಗ್ತಾ ಇದ್ವಿ. ಹೋಗೋ ದಾರಿಲಿ ಸಕ್ಕರೆ ಬೈಲು ಸಿಗುತ್ತೆ, ಹಾಗಾಗಿ ಫಸ್ಟು ಸಕ್ಕರೆ ಬೈಲನ್ನ ನೋಡ್ಕೊಂಡು ಹೋಗೋಣ ಅಂತ. ಹಾಗೆ ಆನೆಗಳು ಬರ್ತಾ ಇದ್ವು, ಸೊ ಹಾಗಾಗಿ ಆನೆಗಳನ್ನ ನೋಡ್ಕೊಂಡು ಹೋಗ್ತಾ ಇದ್ವಿ. ನಾವೀಗ ಹೋಗ್ತಾ ಇರೋದು ಮೃಗವಧೆ ಅಂತ. ಇದು ತೀರ್ಥಹಳ್ಳಿ ಹತ್ರ ಬರುತ್ತೆ. ತುಂಬ ಸುಂದರವಾದ ದೇವಸ್ಥಾನ ಮತ್ತು ಒಳ್ಳೆ ಟ್ರಿಪ್ಪಿಗೆ ಹೋಗೋ ಪ್ಲೇಸ್ ಸೂಪರಾಗಿದೆ. ತುಂಬ ಚೆನ್ನಾಗಿದೆ ಈ ಪ್ಲೇಸ್ ಮಾತ್ರ. ಯಾರಾದರೂ ಈ ಕಡೆ ಸೈಡ್ ಬಂದರೆ ವಿಸಿಟ್ ಮಾಡಿ ಈ ದೇವಸ್ಥಾನನ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಇರೋದು. ಪ್ರತಿದಿನವೂ ಸಹ ಊಟನೂ ಸಹ ಇರುತ್ತೆ ಇಲ್ಲಿ. ಹಾಗೂ ಪೂಜೆ ಇಲ್ಲಿ ಕರೆಕ್ಟಾಗಿ 2 ಗಂಟೆಗೆ ಪೂಜೆ ಆಗುತ್ತೆ. ಹಾಗಾಗಿ ಫಸ್ಟಿಗೆ ನಾವು ಚಿಕ್ಕ ಪುಟ್ಟ ಎಲ್ಲ ಪ್ಲೇಸ್ ನೋಡ್ಕೊಂಡು ಆಮೇಲೆ ದೇವ್ರಿಗೆ ಹತ್ರ ಪೂಜೆಗೆ ಹೋಗ್ಬೋದು. ಅಂದರೆ ತುಂಬ ಚೆನ್ನಾಗಿದೆ. ಟ್ರಿಪ್ ಮಾಡೋದಕ್ಕೆ ಒಳ್ಳೆ ಪ್ಲೇಸು. ಮತ್ತು ಶೂಟ್ ಮಾಡ್ತಾರಲ್ಲ, ವೆಡ್ಡಿಂಗ್ ಇದೆಲ್ಲ ಶೂಟ್ ಮಾಡ್ತಾರಲ್ಲ, ಸೊ ಅಲ್ಲಿಗೂ ಅಷ್ಟೇ ತುಂಬ ಚೆನ್ನಾಗಿದೆ. ಇದು ನಮ್ಮ ಮನೆಯಿಂದ ನಾವು ಹೋಗ್ತಾ ಇರ್ತೀವಿ. ಹಾಗೆ ನಿಮಗೂ ಸಹ ಈ ಪ್ಲೇಸ್ನ ತೋರಿಸೋಣ. ಯಾರಾದರೂ ನಿಯರ್ ಈ ಕಡೆ ಇದು ಬಂದರೆ ಅವ್ರಿಗೆ ಹೋಗೋದಕ್ಕೂ ಈಸಿ ಆಗುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಸಕ್ಕರೆ ಬೈಲು ನೋಡ್ಕೊಂಡು ನೋಡಿ ಇದೇ ರೂಟಲ್ಲಿ ಹೋಗೋದು. ಮುಡುಬಾಯಿಂದ ಹೋಗಬೇಕು. ಮುಡುಬಾದಲ್ಲಿರುವ ಸೇತುವೆ ಇದು. ಸೊ ಇಲ್ಲಿಂದ ಪಾಸ್ ಆಗಬೇಕು. ಆ ಮುಡುಬಾಗ ಹೋದರೆ ಇಲ್ಲಿ ರೂಟ್ ಗೊತ್ತಾಗುತ್ತೆ, ಮೃಗವಧೆ ಅಂತ. ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದೇ ಆ ದೇವಸ್ಥಾನ. ಇಲ್ಲಿ ಹಿಂದೆಗಡೆ ನದಿ ಇದೆ. ತುಂಬ ಚೆನ್ನಾಗಿದೆ. ಸ್ನಾನ ಮಾಡೋರಿಗಾಗಲಿ ಎಲ್ಲ ತುಂಬ ಸಖತ್ತಾಗಿದೆ. ನೋಡಿ, ಇಲ್ಲೇ ಇದೆ ದೇವಸ್ಥಾನ. ತುಂಬ ಹಳೆಯ ಕಾಲದ ದೇವಸ್ಥಾನ ಇದು. ಇಲ್ಲಿ ರಾಮ ಸೀತಾ ಬಂದಿರೋದು ಎಲ್ಲ ತುಂಬ ಚೆನ್ನಾಗಿ ಇದೆ. ಇಲ್ಲಿ ಪಂಜುರ್ಲಿ ದೇವಸ್ಥಾನ ಸಹ ಇದೆ. ಮಕ್ಕಳಿಗೆಲ್ಲ ಆಟ ಆಡೋದಕ್ಕೆ ತುಂಬ ಚೆನ್ನಾಗಿದೆ. ನೀರಲ್ಲೆಲ್ಲ ಆಟ ಆಡ್ಬಿಟ್ಟು ಆಮೇಲೆ ದೇವಸ್ಥಾನ ಎಲ್ಲ ನೋಡ್ಬೋದು. ಇಲ್ಲಿ ಶಂಕೇಶ್ವರ ಶನೀಶ್ವರ ದೇವಸ್ಥಾನ ಸಹನೂ ಇದೆ.
ತುಂಬ ತಂಪಾದ ವಾತಾವರಣ ಸಹ. ನಾವು ಇಷ್ಟು ಸೆಕೆ ಇದ್ರೂ ಅಲ್ಲಿ ಹೋದಾಗ ಎಂಥ ತಂಪಾದ ವಾತಾವರಣ ಸಹ ತುಂಬ ಚೆನ್ನಾಗಿದೆ ಅಲ್ಲೆಲ್ಲ. ನಾವು ನೋಡಿ ದೇವ್ರ ಫೋಟೋ ಸಹ ತೆಗಿಯೋ ಹಾಗಿಲ್ಲ. ನಾವೆಲ್ಲೋ ಆ ರಿಕ್ವೆಸ್ಟ್ ಮೇಲೆ ಒಂದೇ ಒಂದು ತೆಕ್ಕೊಂಡಿರೋದು. ಆ ಫೋಟೋ ಎಲ್ಲ ತೆಗಿಯೋಂಗಿಲ್ಲ ಇಲ್ಲಿ. ಇದೇ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಮತ್ತು ಇಲ್ಲಿ ತುಂಬ ಜನ ಭಕ್ತಾದಿಗಳು ಬರ್ತಾ ಇರ್ತಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ಇದು. ನೋಡಿ, ಇದು ಮೇಲೆಲ್ಲ ಸೀಟ್ ಹಾಕಿದ್ದಾರೆ. ನೋಡಿ, ಯಾರಾದರೂ ಈ ಕಡೆ ತೀರ್ಥಹಳ್ಳಿ ಸೈಡು ವಿಸಿಟ್ ಮಾಡ್ತಾರೆ, ಟ್ರಿಪ್ ಸೈಡ್ ಟೂರಿಗೆಲ್ಲ ಬಂದಿರೋರು ಈ ದೇವಸ್ಥಾನನೂ ಸಹ ಒಮ್ಮೆ ವಿಸಿಟ್ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಪ್ಲೇಸು ಸಹ. ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್ ಮಾಡಿ. ಏನಾದರೂ ಕಮೆಂಟ್ಸ್ ಇದ್ದರೆ ಸಹ ಕಮೆಂಟ್ ಮಾಡಿ. ಆ್ಯಂಡ್ ಹೊಸ ಪ್ರತಿಭೆಗಳಿಗೆ ಇಲ್ಲಿ 2 ಗಂಟೆ ಅಷ್ಟೊತ್ತಿಗೆ ಪೂಜೆ ಆಗೋದು. ಬೆಳಿಗ್ಗೆ ಬೇಗ ಹೋಗೋದ್ರಿಂದ ಸ್ವಲ್ಪ ನೀರಲ್ಲೆಲ್ಲ ಆಟ ಆಡ್ಕೊಂಡು ಅಲ್ಲಿರೋ ಸುತ್ತಮುತ್ತ ದೇವಸ್ಥಾನನೆಲ್ಲ ನೋಡೋ ಅಷ್ಟೊತ್ತಿಗೆ 2 ಗಂಟೆಗೆ ಮಹಾಮಂಗಳಾರತಿ ಆಗುತ್ತೆ. ತುಂಬ ಚೆನ್ನಾಗಿ ಇರುತ್ತೆ. ವರ್ಷದಲ್ಲಿ ಜಾತ್ರೆನೂ ಆಗ್ತಾ ಇರುತ್ತೆ. ಕರೆಕ್ಟಾಗಿ ಮಂಗಳಾರತಿ ಆಗ್ತಾ ಇದೆ. ಮತ್ತು ಇಲ್ಲಿ ಇನ್ನೊಂದು ವಿಶೇಷತೆ ಅಂತ ಅಂದರೆ ತೀರ್ಥ ಸ್ನಾನ ಮಾಡ್ಬೋದು ಇಲ್ಲಿ. ಮಂಗಳಾರತಿ ಆಗಿದ ತಕ್ಷಣವೇ ಇಲ್ಲಿ ತೀರ್ಥ ಸ್ನಾನ ನೀರು ಹಾಕ್ತಾರೆ. ಹಾಗೂ ಊಟ ಅದಾಗಿದ ತಕ್ಷಣವೇ ಊಟ ಇರುತ್ತೆ. ಪ್ರತಿ ದಿನವೂ ಸಹ ಊಟ ಇರುತ್ತೆ. ಯಾರೇ ಹೋದ್ರೂ ಅಷ್ಟೇ ಪ್ರತಿ ದಿನವೂ ಸಹ ಊಟ ಇರುತ್ತೆ. ಎಷ್ಟೇ ಜನ ಇದ್ರೂ ಊಟ ಇದ್ದೇ ಇರುತ್ತೆ. ತುಂಬ ರುಚಿಯಾಗೂ ಸಹ ಇರುತ್ತೆ. ಪ್ರಸಾದ ಅಲ್ವಾ, ಎಷ್ಟು ತುಂಬ ಅಂದರೆ ತುಂಬ ಟೇಸ್ಟಿಯಾಗೂ ಸಹ ಇರುತ್ತೆ. ಸೊ ನಾವು ಇದನ್ನೆಲ್ಲ ಎಂಜಾಯ್ಮೆಂಟ್ ಮಾಡ್ಕೊಂಡು ನಾವು ಈ ಪ್ಲೇಸ್ನ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಕುಪ್ಪಳ್ಳಿಗೆ ಹೊರಟ್ವಿ. ಇಲ್ಲಿಂದ ಸುಮಾರು ಒಂದು 12 ಕಿಲೋಮೀಟರ್ ದೂರ ಇರುತ್ತೆ. ಸೊ ರೂಟ್ ನೋಡ್ಕೊಂಡು ಹೋಗಬೇಕು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ಲಾಗಿತ್ತು. ನಿಜವಾಗ್ಲೂ ಸ್ವರ್ಗನೇ ಬಂದಷ್ಟು ತುಂಬ ಖುಷಿಯಾಗಿತ್ತು. ಆ ಹಸಿರು ಇದ್ರ ನೋಡೋದಕ್ಕೆ ಒಂದು ಖುಷಿ. ನಿಜವಾಗ್ಲೂ ಕುಪ್ಪಳ್ಳಿಗೆ ಹೋಗೋಷ್ಟು ಹೋದಾಗ ಅಲ್ಲಿರೋಷ್ಟು ಇದು ಎಲ್ಲೂ ಸಿಗೋದಿಲ್ಲ ಅನಿಸುತ್ತೆ. ನಮ್ಮ ಮಲೆನಾಡು ಸೈಡ್ ಪ್ಲೇಸ್ಗಳೇ ಸೂಪರ್ ಅಲ್ವಾ, ಅದು ತುಂಬ ಚೆನ್ನಾಗಿತ್ತು. ಆ ರೂಟು ಅಷ್ಟೇ ಸಖತ್ತಾಗಿ ಮಾಡಿದ್ದಾರೆ. ರೋಡೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸುತ್ತ ಒಂಥರ ಬೆಟ್ಟದಿಂದ ಬೆಟ್ಟ ಹತ್ತಿ ಬೆಟ್ಟ ಇಳಿಯೋ ಥರ ಒಂಥರ ರೂಟು, ಸೇಮ್ ಧರ್ಮಸ್ಥಳಕ್ಕೆ ಹೋಗ್ತೀವಲ್ಲ ಆ ಥರ.
ಚೆನ್ನಾಗಿರುತ್ತೆ. ಸುತ್ತ ಗುಡ್ಡ ಬೆಟ್ಟ ಮರಗಳು ನೋಡೋದಕ್ಕೆ ತುಂಬ ಎಷ್ಟು ಖುಷಿ ಆಗುತ್ತೆ. ನಾವು ಎಲ್ಲೆಲ್ಲೋ ಪ್ಲೇಸ್ನ ದೂರದಲ್ಲಿ ಹುಡ್ಕೊಂಡು ಹೋಗ್ತೀವಿ, ಇಲ್ಲೇ ನಮ್ಮ ಸುತ್ತಮುತ್ತ ಇರೋ ಪ್ಲೇಸ್ ನೋಡೋದೇ ಎಷ್ಟು ತುಂಬ ಚೆನ್ನಾಗಿರುತ್ತೆ. ಫಸ್ಟು ಕುಪ್ಪಳ್ಳಿಗೆ ಹೋಗಬೇಕಾದ್ರೆ ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು ಸ್ಮಾರಕ ಸಿಗುತ್ತೆ. ಅವ್ರು ಸಿಕ್ಕಾದಮೇಲೆ ನೆಕ್ಸ್ಟು ಕುಪ್ಪಳ್ಳಿಯವರ ಕುವೆಂಪು ಅವರ ಮನೆ ಸಿಗೋದು. ನೋಡಿ, ಇದೇ ಅವ್ರ ಮನೆ. ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ನಿಜವಾಗ್ಲೂ ತುಂಬ ತುಂಬ ಖುಷಿಯಾಗುತ್ತೆ ಅವ್ರ ಮನೆ ನೋಡೋದಕ್ಕೆ. ಇಲ್ಲಿ ಅವರ
ಅಲ್ಲಿ ಕವಿಶೈಲ
ಇದನ್ನು ಕಾವ್ಯಗಳನ್ನೆಲ್ಲ ಬರೆಯೋಕೆ ಹೋಗ್ತಾ ಇದ್ರಲ್ಲ, ಅಲ್ಲೇ ಅದು ರೂಟ್ ಅದು. ಇದು ಅವ್ರ ಮನೆ. ಆ ಮನೆ ಮುಂಭಾಗ ಎಲ್ಲ ತುಂಬ ಪಾರ್ಕಿಂಗ್ ವ್ಯವಸ್ಥೆ. ಇಲ್ಲೂ ಅಷ್ಟೇ, ಭಾನುವಾರ ರಜಾ, ಶನಿವಾರ ರಜಾ ಅಂತ ಏನೂ ಇಲ್ಲ, ಪ್ರತಿದಿನವೂ ಇದು ಓಪನ್ ಆಗಿರುತ್ತೆ. ಬೆಳಿಗ್ಗೆಯಿಂದ ಸಂಜೆ ತನಕ ಓಪನ್ ಆಗೇ ಇರುತ್ತೆ. ನೋಡಿ, ಮನೆ ಅಂದರೆ ನಿಜವಾಗ್ಲೂ ಮನೆ ಒಳಗೆ ಹೋದರೆ ಹೊರಗೆ ಬರೋಕ್ಕೆ ಮನಸ್ಸಾಗೋದಿಲ್ಲ, ಅಷ್ಟು ತುಂಬ ಬ್ಯೂಟಿಫುಲ್ ಆಗಿತ್ತು. ಇದೆಲ್ಲ ಹೊರಗಡೆ ಕ್ಲೀನ್ನೆಸ್ ಆಗಲಿ ನೀಟಾಗಿ ತುಂಬ ಮೇಂಟೈನ್ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲೆಲ್ಲ ಈ ಮನೆಯಲ್ಲಿ ಅವ್ರು ಹಳೆ ಕಾಲದಲ್ಲಿ ಬಳಸ್ತಿದ್ದಿರೋ ಪ್ರತಿಯೊಂದು ಎಲ್ಲನೂ ಇಟ್ಟಿದ್ದಾರೆ. ಬಟ್ ಒಳಗಡೆ ಏನು ಶೂಟ್ ಮಾಡೋ ಹಾಗಿಲ್ಲ, ಏನು ವೀಡಿಯೋಸ್ನೂ ಸಹ ಮಾಡೋ ಹಾಗಿಲ್ಲ. ಹಾಗಾಗಿ ಹೊರಗೆ ಮಾತ್ರ ತೋರಿಸ್ತಾ ಇದ್ದೀವಿ. ಆ ಒಳಗಡೆ ನೋಡಬೇಕು ನಿಜವಾಗ್ಲೂ ಆಗಿನ ಕಾಲದಲ್ಲಿ ಅವ್ರಿಗೆ ಬಳಸ್ತಿದ್ದ ಪ್ರತಿ ಒಂದು ವಸ್ತು ಸಹ ಅಲ್ಲಿದೆ. ಅವರ ಕುವೆಂಪು ಅವ್ರದ್ದು ಪ್ರತಿ ಒಂದೂ ಸಹ ಎಷ್ಟು ನೀಟಾಗಿ ಎಲ್ಲನೂ ಹಾಗೆ ತೆಗೆದಿಟ್ಟಿದ್ದಾರೆ ಅಂತಂದರೆ ಒಂಚೂರು ಹಾಳಾಗಿಲ್ಲ. ಅವರ ಆಗಿನ ಸಣ್ಣ ಅವ್ರು ಹುಟ್ಟಿದಾಗ್ಲಿಂದ ಇದ್ದಿದ್ದು ಪ್ರತಿಯೊಂದು ವಸ್ತುನೂ ಸಹ ತುಂಬ ಚೆನ್ನಾಗಿದೆ ಒಳಗೆಲ್ಲ. ನಿಜವಾಗ್ಲೂ ನೋಡಬೇಕು, ಅದೊಂದು ನಿಜವಾಗ್ಲೂ ಸೂಪರ್ ಅಂದರೆ ಸೂಪರಾಗಿತ್ತು. ನಾನು ನೋಡಿರೋ ಎಷ್ಟು ವರ್ಷದ ಪ್ಲೇಸಲ್ಲಿ ಈ ಪ್ಲೇಸ್ ಅಂತೂ ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಒಮ್ಮೆ ಹೋಗಿ ನೋಡಿ ಮಕ್ಕಳಿಗೆ ತೋರಿಸಿ, ಇದು ನಿಜವಾಗ್ಲೂ ಅಂಥ ಪ್ಲೇಸ್ ಇದು. ಸುತ್ತ ಕಾಡು, ಕೆಲವೆಲ್ಲ ತೋಟಗಳಿದ್ದಾವೆ. ತೋಟ ಅಂತಂದರೆ ಸಿಕ್ಕಾಪಟ್ಟೆ ಎಕರೆ ತೋಟ ಇದೆ. ಹಿಂದೆಯೇ ಕಾಡು. ತುಂಬ ಅಂದರೆ ತುಂಬ ಪ್ಲೇಸ್ ಸೂಪರಾಗಿದೆ. ಆಗಿನ ಕಾಲದಲ್ಲಿ ಯೂಸ್ ಮಾಡ್ತಿದ್ದ ಪ್ರತಿ ಒಂದು ವಸ್ತು ಸಹ ಒಳಗಡೆ ಇಟ್ಟಿದ್ದಾರೆ. ಅವರ ಕೂದಲು ಸಮೇತನೂ ಇಟ್ಟಿದ್ದಾರೆ ಒಳಗಡೆ. ಅವ್ರ ಪೆನ್ನು, ಅವರು ಏನು ಯೂಸ್ ಮಾಡ್ತಿದ್ರಲ್ಲ ಕೋಲುಗಳು, ಅವ್ರ ಮನೇಲಿ ಏನು ಆಗಿನ ಕಾಲದಲ್ಲಿ ಬಾಣಂತಿ ಮನೆ, ಓದುಗು ಕೋಣೆ ಅಂತೆಲ್ಲ ಸೂಪರಾಗೇ ಇದೆ. ಅಲ್ಲಿಂದ ಕವಿಶೈಲ ಅಂತ ಅವರು ಕವನಗಳು, ಕೃತಿಗಳು ಎಲ್ಲ ಬರೀತಿದ್ದಂತಹ ಜಾಗ. ಇಲ್ಲಿ ನಡ್ಕೊಂಡು ಸಹ ಬರ್ಬೋದು, ಇಲ್ಲಾಂದರೆ ಕಾರಲ್ಲಿ ಸ್ವಲ್ಪ ಇಲ್ಲಿ ತನಕ ಬಂದು ಪಾರ್ಕ್ ಮಾಡಿ ಅಲ್ಲಿ ಸ್ವಲ್ಪ ಚೂರು ನಡಿಬೋದು. ನಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ನೋಡಿ, ಇಲ್ಲಿ ನಡ್ಕೊಂಡು ಬರೋ ದಾರಿ ಇದು. ಇಲ್ಲಿ ನಡ್ಕೊಂಡು ಬರೋಣ ಅಂತಂದರೆ ಸಂಜೆ ಆಗಿತ್ತು, ಮಕ್ಕಳೆಲ್ಲ ತುಂಬ ಬಿಸಿಲಾಗಿತ್ತು ಅಂತ ಕಾರಲ್ಲೇ ಬಂದ್ವಿ. ಇಲ್ಲಿ ಮೇಲೆ ಬಂದಿದ ತಕ್ಷಣ ಫುಲ್ಲು ಕಲ್ಲಿನಲ್ಲಿ ಮಾಡಿದ್ದಾರೆ. ಫುಲ್ ಪ್ರತಿಯೊಂದು ಕಲ್ಲಿನ ಇದರಲ್ಲೇ ಮಾಡಿರೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ ಕಲ್ಲುಗಳನ್ನೆಲ್ಲ ಅದು ಹೇಗಿಟ್ಟಿದ್ರು, ಎಷ್ಟು ಸ್ಟ್ರಾಂಗ್ ಇದಾವೆ ಅಂತಂದರೆ ಸೂಪರಾಗಿದೆ. ಇದು ಕವಿಶೈಲ.
ಅವರು ಪ್ರತಿ ಅವ್ರಿಗೇನಾದರೂ ಕವನಗಳು, ಕೃತಿಗಳು ಏನೇ ಬರಿತಿದ್ರು ಈ ಪ್ಲೇಸಿಗೆ ಬಂದು ಬರಿತಿದ್ರಂತೆ. ಆಗೆಲ್ಲ ಕಾಲ್ದಾರಿ, ಫುಲ್ಲು ಕಾಡಿರ್ತಿತ್ತು. ಬಟ್ ಈಗೆಲ್ಲ ರೂಟ್ ಚೆನ್ನಾಗಿದೆ. ಬಟ್ ಅವಾಗೆಲ್ಲ ತುಂಬ ಆಗಲೇ ತುಂಬ ದೊಡ್ಡ ಕಾಡಲ್ಲಿ ಅದು ಹೇಗೆ ಬಂದು ಬರೀತಿದ್ರು ಅಂದರೆ, ನಿಜವಾಗ್ಲೂ ಈ ಪ್ಲೇಸ್ ನೋಡಿ ಅವ್ರಿಗೆ ನಿಜವಾಗ್ಲೂ ಬರೆಯೋ ಇನ್ಸ್ಪಿರೇಷನ್ ಸಖತ್ತಾಗಿ ಬರುತ್ತೆ ಅಂಥ ಪ್ಲೇಸ್ ಇದು. ಇಲ್ಲಿ ಕುವೆಂಪು ಅವರ ಇಲ್ಲಿರೋದು. ಅವರನ್ನು ಇಲ್ಲಿ ಅವ್ರು ನಿಜವಾಗ್ಲೂ ಸೂಪರಾಗಿರೋ ಪ್ಲೇಸಲ್ಲಿ ಆನಂದವಾಗಿ ಮಲಗಿದಾರೇನೋ ಆ ರೀತಿಲಿ ಇದೆ ಅವರ ಸ್ಮಾರಕ. ಇಲ್ಲೆಲ್ಲ ನೋಡಿ, ಅಲ್ಲಿ ಮೇಲ್ಗಡೆ ಅಲ್ಲಿ ಬೆಟ್ಟದ ಮೇಲೆ ಗುಡ್ಡದ ಮೇಲೆಲ್ಲ ಬಂದು ಬರಿತಾ ಇದ್ರು ಅಂದರೆ ಈ ಪ್ಲೇಸ್ ನೋಡಿದ್ರೆ ನಿಜವಾಗ್ಲೂ ಅವ್ರಿಗೆ ಹಾಗಿನ್ನೂ ಎಷ್ಟು ಚೆನ್ನಾಗಿರ್ಬೋದಲ್ಲ, ಅಷ್ಟು ಸಖತ್ತಾಗಿತ್ತು ಈ ಪ್ಲೇಸು. ಸುತ್ತ ನೋಡಿ, ಬೆಟ್ಟದ ಮೇಲೆ ಸುತ್ತ ಫುಲ್ಲು ಎಲ್ಲ ಕಲ್ಲಿಂದ ಇದು ಮಾಡಿದರು. ಅದು ತುಂಬ ಅಂದರೆ ಕವಿಶೈಲ ಅಂದರೆ ಅದ್ರ ಬಗ್ಗೆನೇ ಅವರೊಂದು ಕವನ ಸಹ ಬರೆದಿದ್ದಾರೆ, ಅಲ್ಲೇ ಸಹ ಹಾಕಿದ್ದಾರೆ. ಬ್ಯೂಟಿಫುಲ್ ಆದ ಪ್ಲೇಸು, ಒಳ್ಳೆ ಸಖತ್ತಾಗಿ ಬೆಟ್ಟ ಗುಡ್ಡ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು, ಅಷ್ಟು ಸೂಪರಾಗಿತ್ತು. ನೋಡಿ, ಇಲ್ಲೇ ಅವರು ಒಂದು ಕವಿಶೈಲದ ಬಗ್ಗೆ ಸಹ ಒಂದು ಕವನ ಸಹ ಬರೆದಿದ್ದಾರೆ. ಪ್ರತಿ ಒಂದು ಸಹ ಸೂಪರಾಗಿತ್ತು. ಆ ಮಕ್ಕಳಿಗಿಂತ ಪ್ಲೇಸ್ನ ತೋರಿಸ್ಬೇಕು, ಸಖತ್ತಾಗಿರುತ್ತೆ, ಸಖತ್ತಾಗಿ ಎಂಜಾಯ್ಮೆಂಟು ಸಹ ಮಾಡ್ತಾರೆ. ಒಮ್ಮೆ ಪ್ಲೇಸಿಗೆ ವಿಸಿಟ್ ಮಾಡಿ, ಸೂಪರ್ ಅಂದರೆ ಸೂಪರಾಗಿರುತ್ತೆ ಪ್ಲೇಸು.
You ಮೇಲೆ ಡಾಟ್ ಐತೆ.